ಧರ್ಮಸ್ಥಳ ತಲೆಬುರುಡೆ ಕೇಸಿಗೆ ಇದ್ದಕ್ಕಿದ್ದಂತೆ ದೊಡ್ಡ ಟ್ವಿಸ್ಟ್ ಕೊಟ್ಟಿದ್ದಾರೆ ವಸಂತ ಗಿಳಿಯಾರ್. ತಲೆಬುರುಡೆ ಕಥೆ ಒಂದು ಹಂತದ ಮುಕ್ತಾಯದ ಹಂತಕ್ಕೆ ಬಂದಿರುವಾಗ ಸಡನ್ ಆಗಿ ಟ್ವಿಸ್ಟ್ ಕೊಟ್ಟಿದ್ದಾರೆ ವಸಂತ್ ಗಿಳಿಯಾರ್. ಈ ಕೇಸಿನಲ್ಲಿ ಒಬ್ಬ ಹೊಸ ವ್ಯಕ್ತಿ ಪ್ರತ್ಯಕ್ಷ ಆಗ್ತಾನಂತೆ. ಇಷ್ಟಕ್ಕೂ ಆತ ಅಥವಾ ಆಕೆ ಯಾರು ಅಂದ್ರೆ ವಸಂತ ಗಿಳಿಯಾರ್ ಸದ್ಯಕ್ಕೆ ಹೇಳ್ತಿಲ್ಲ.
ಬ್ಲಾಸ್ಟಿಂಗ್ ಬ್ರೇಕಿಂಗ್ ಅಂತೆಲ್ಲ ನಾನೇನು ಕೂಗಲ್ಲ, ಆದ್ರೆ ಸದ್ಯದಲ್ಲೇ ನಿಮ್ಮ ಮುಂದೆ ಓರ್ವ ವ್ಯಕ್ತಿಯನ್ನು ನಾನು ತರ್ತಾ ಇದ್ದೇನೆ. ಸೌಜನ್ಯ ಪರವಾದಂತಹ ಹೋರಾಟವನ್ನು ಮಾಡುವಾಗ ಸೌಜನ್ಯ ಎನ್ನುವಂತಹ ಹೆಣ್ಣು ಮಗುವಿಗೆ ನ್ಯಾಯ ಸಿಗಬೇಕು ಎನ್ನುವ ನಿಟ್ಟಿನಲ್ಲಿ ಓರ್ವ ವ್ಯಕ್ತಿ ಇವರ ತಂಡವನ್ನು ಸೇರ್ಕೊಳ್ತಾರೆ. ಆ ವ್ಯಕ್ತಿ ಕೆಲವು ವ್ಯಕ್ತಿಗಳ ಜೊತೆಗೆ, ಸೌಜನ್ಯ ಹೋರಾಟಗಾರರ ಜೊತೆಗೆ ಫೋನ್ ಸಂಪರ್ಕದಲ್ಲಿದ್ದರು. ಆ ಫೋನ್ ಸಂಪರ್ಕದಲ್ಲಿ ಈ ಬುರುಡೆ ಪ್ರಕರಣ ಕೂಡ ಬರ್ತದೆ. ಇವತ್ತಲ್ಲ, ನಿನ್ನೆ ಅಲ್ಲ, ಮೊನ್ನೆ ಅಲ್ಲ, ಒಂದ್ ತಿಂಗಳ ಹಿಂದೆ ಅಲ್ಲ, ಆರು ತಿಂಗಳ ಹಿಂದೆ ಅಲ್ಲ, ಒಂದು ಒಂದೂವರೆ ವರ್ಷದ ಹಿಂದೆ ಈ ಬುರುಡೆ ಪ್ರಕರಣದ ಕತೆ ಆ ಫೋನ್ ಕಾಲಲ್ಲಿ ಚರ್ಚೆ ಆಗತ್ತೆ. ನಾವು ಆತನನ್ನು ಹುಡುಕ್ತಾ ಇದ್ದೇವೆ, ಆತ ಸಿಕ್ಕಿದ ಮೇಲೆ ಮಾರಿ ಹಬ್ಬ ಎನ್ನುವಂತಹ ಉಲ್ಲೇಖವನ್ನು ಅವರು ಮಾಡಿರ್ತಾರೆ. ಆಮೇಲೆ ಒಬ್ಬ ವ್ಯಕ್ತಿಗೆ ವ್ಯಕ್ತಿಯ ಮನೆಯನ್ನ ಸಂಪರ್ಕ ಮಾಡಿ ನೀವು ಸುಳ್ಳನ್ನ ಹೇಳಬೇಕು, ನಾವು ಏನ್ ಹೇಳ್ಕೊಡ್ತೀವಿ ಆ ರೀತಿ ಸುಳ್ಳನ್ನ ಹೇಳಬೇಕು, ಅದರ ನಂತರ ನಿಮಗೆ ತುಂಬಾ ಹಣ ಬರುತ್ತೆ ಎನ್ನುವಂತ ಆಮಿಷವನ್ನು ಒಡ್ಡಿದ್ದಾರೆ. ಆ ಸಂದರ್ಭದಲ್ಲೂ ಕೂಡ ಈಗ ನನ್ನ ಸಂಪರ್ಕದಲ್ಲಿರುವಂತಹ ಈ ತಲೆಗೆ ಅವರು ತುಂಬಿಸಿದ ತುಂಬಿಸಿದಂತಹ ಸೆಗಣಿಯನ್ನ ಕ್ಲಿಯರ್ ಮಾಡ್ಕೊಂಡು ನಾನು ಮಂಜುನಾಥ ಸ್ವಾಮಿಯ ಕ್ಷೇತ್ರಕ್ಕೆ ಇವತ್ತು ಅನ್ಯಾಯ ಆಗ್ತಿದೆ, ಮಂಜುನಾಥ ಸ್ವಾಮಿ ಕ್ಷೇತ್ರದ ಪರವಾಗಿ ನಾನು ನಿಲ್ತೇನೆ ಅಂತೇಳಿ ನನ್ನನ್ನು ಸಂಪರ್ಕ ಮಾಡಿರುವಂತಹ ವ್ಯಕ್ತಿಯನ್ನ ಸದ್ಯದಲ್ಲಿ ನಿಮ್ಮ ಮುಂದೆ ನಾನು ಹಾಜರುಪಡಿಸ್ತೇನೆ. ಅವರಿಗೆ ಈ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ ಭದ್ರತೆಯನ್ನ, ಸುರಕ್ಷತೆಯನ್ನು ಒದಗಿಸಿಕೊಡ್ಬೇಕು, ಮತ್ತೆ ಅವ್ರನ್ನ ರಕ್ಷಿಸುವಂತ ಜವಾಬ್ದಾರಿ ನಮ್ಮ ಮೇಲಿದೆ. ಅವ್ರು ಹೇಳುವಂತಹ ಕರಾಳ ಸತ್ಯಗಳನ್ನ ನಾನು ರಿವೀಲ್ ಮಾಡ್ತೀನಿ ಸದ್ಯದಲ್ಲೇ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಒಬ್ಬ ಸಾಕ್ಷಿ, ಇಲ್ಲಿ ತನಕ ಮಾತಾಡದಿರುವಂತಹ ಸಾಕ್ಷಿಯು ಕೂಡ ನನ್ನ ಸಂಪರ್ಕದಲ್ಲಿದ್ದಾರೆ. ಸದ್ಯದಲ್ಲಿ ಅವರ ವಿಡಿಯೋ ಕೂಡ ನಾನು ರಿಲೀಸ್ ಮಾಡ್ತಾ ಇದ್ದೇನೆ.
ವಸಂತ ಗಿಳಿಯಾರ್ ಅವರ ಪ್ರಕಾರ ಈ ವ್ಯಕ್ತಿ ಅಂದ್ರೆ ಇವರ ಹತ್ತಿರ ಬಂದಿರೋ ವ್ಯಕ್ತಿ ಈ ಮೊದಲು ಜಸ್ಟಿಸ್ ಫಾರ್ ಸೌಜನ್ಯ ತಂಡದಲ್ಲಿ ಇದ್ದವರು, ಫೋನ್ ಕಾಂಟ್ಯಾಕ್ಟಿನಲ್ಲಿ ಇದ್ದವರು. ಈಗ ಬಂದಿರೋ ತಲೆಬುರುಡೆ ಕೇಸ್ ಕೂಡ ಅಷ್ಟೇ. ಅನಾಮಿಕ ಭೀಮ ಅಂದ್ರೆ ಭೀಮ ಅನ್ನೋದು ಈ ಅನಾಮಿಕನ ಪರ ಇದ್ದವರು ಅವನಿಗೆ ಕೊಟ್ಟಿರೋ ಹೆಸರು. ಆತನನ್ನ ಹುಡುಕಿದ್ದೆ ಜಸ್ಟಿಸ್ ಫಾರ್ ಸೌಜನ್ಯ ಗ್ಯಾಂಗ್. ಆತನನ್ನ ಹುಡುಕಿ ಆತನಿಗೊಂದಿಷ್ಟು ಹಣ ಕೊಟ್ಟೆ ಈ ಕತೆ ಹೇಳಿಸಿರೋದಂತೆ. ಈಗ ಅನಾಮಿಕ ಹೇಳಿದ್ದ ಕಥೆ ನಿಜಾನೋ ಸುಳ್ಳು ತಿಳಿಯೋಕೆ ಎಸ್ ಐ ಟಿನ ರಚನೆಯಾಗಿದೆ. ಸರ್ಕಾರ ದಿನಕ್ಕೆ ಎರಡು ಲಕ್ಷ ಖರ್ಚು ಮಾಡಿ ತನಿಖೆ ಮಾಡ್ತಿದೆ. ಆಶ್ಚರ್ಯ ಆಗಬಹುದು, ಧರ್ಮಸ್ಥಳ ತಲೆಬುರುಡೆ ಕೇಸಿನಲ್ಲಿ ತನಿಖೆಗೆ ಓಡಾಡ್ತಿರೋ ಪೊಲೀಸ್ ಟೀಮ್ ಎಷ್ಟಿದೆ ಗೊತ್ತಾ? ಎಕ್ಸಾಕ್ಟ್ಲಿ ಇನ್ನೂರ ಅರವತ್ತು ಜನ. ಎಸ್ ಐ ಟಿಯಲ್ಲಿರೋದು ಎಲ್ಲ ಸೇರಿ ಇಪ್ಪತ್ತೊಂಬತ್ತು ಜನನೇ. ಆದರೆ ಸೆಕ್ಯೂರಿಟಿಗೆ ಅಂತ ಇನ್ನೂರು police, forensic doctors, tahsildar, assistant commissioners ಎಲ್ಲ ಸೇರಿ ಇನ್ನೂರ ಅರವತ್ತು ಜನರ ದೊಡ್ಡ ಟೀಮೇ ಇದೆ.
ಇನ್ನು ಈ ವಸಂತ್ ಗಿಳಿಯಾರ್ ಯಾರು ಅಂದರೆ ಧರ್ಮಸ್ಥಳದ ಪರ ನಿಂತಿರೋರು. ಅವರು ಆರಂಭದಿಂದಲೂ ಈ ಹೋರಾಟಗಾರರ ವಾದ ಒಪ್ಪಿಲ್ಲ. ಅದಕ್ಕೆ ತಕ್ಕಂತೆ ಅನಾಮಿಕನ ಪರ ಹೋರಾಟ ಮಾಡ್ತಿರೋ ಸಮೀರ್ ಬಹಿರಂಗ ಚರ್ಚೆಗೆ ಬರಲ್ಲ. ಆದರೆ ಎಡಿಟೆಡ್ ವಿಡಿಯೋ ಮಾಡಿ ತಗ್ಲಾಕೊಂಡಿದ್ದಾನೆ. ಇತ್ತ ತಿಮರೋಡಿ ಆಗಲಿ ಮಟ್ಟಣ್ಣನವರ್ ಆಗಲಿ ಮೀಡಿಯಾದಲ್ಲಿ ಹೇಳ್ತಿರೋ ದಾಖಲೆಗಳನ್ನು ಅತ್ತ ಪೊಲೀಸರಿಗೂ ಕೊಡ್ತಿಲ್ಲ, ಇತ್ತ ಕೋರ್ಟಿಗೂ ಕೊಡ್ತಿಲ್ಲ. ಇದನ್ನೆಲ್ಲ ನೋಡಿದಾಗ ಗಿಳಿಯಾರ್ ಅವರು ಈ ಟ್ವಿಸ್ಟ್ ಕೊಟ್ಟಿದ್ದಾರೆ. ಹೀಗಿರುವಾಗಲೇ ಈ ತಲೆಬುರುಡೆ ಸ್ಟೋರಿಯು ಕೂಡ ಪ್ರೀ ಪ್ಲಾನ್ ಸ್ಟೋರಿ. ಇದನ್ನೆಲ್ಲ ಪಕ್ಕಾ ಪ್ಲಾನ್ ಮಾಡಿಯೇ ಹುಟ್ಟು ಹಾಕಿರೋ ಕಟ್ಟು ಕಥೆ ಅನ್ನೋದು ಗಿಳಿಯಾರ್ ವಾದ.